TM learning YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಈಗ ಕರ್ನಾಟಕ TET ಪರೀಕ್ಷೆ ಬರೆದಿರ್ತಕ್ಕಂತಹ ಅಭ್ಯರ್ಥಿಗಳಿಗೆ ಕೆಲವೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, TET pass ಆಗಿರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳು. ಮೊದಲಿಗೆ ಯಾರೆಲ್ಲ TET, for example, ಸುಮಾರು ಜನ ನನಗೆ ಹೇಳಿದರೆ, ಸರ್ ನಾವು 110, 115, 117, 126, ನನಗೆ ಹೇಳಿರೋದ್ರಲ್ಲಿ 126 ಮಾರ್ಕ್ಸು ಆರ್ಟ್ಸಿಂದ ಹೈಯೆಸ್ಟ್ ಮಾಡಿರ್ತಕ್ಕಂಥದ್ದು. ಮತ್ತು ಇನ್ನೂ ಒಬ್ಬರು ಸೈನ್ಸಲ್ಲಿ ಒಬ್ಬರು ಹೇಳಿದರು 131 ಬಂದಿದೆ ಅಂತಕ್ಕಂಥದ್ದು. ಸೊ ನನಗೆ ಭಾಳ ಖುಷಿ ಅನ್ನಿಸ್ತು, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಕೆಲವರು ಹೇಳಿದರು ಸರ್ ಈ ಸಲ ಭಾಳ ಪೇಪರ್ ಈಸಿ ಇತ್ತು, ಇವೆಲ್ಲ ಡಿಸ್ಕಷನ್ ನಡೀತಾನೆ ಇದೆ. ಇನ್ನು ಕೆಲವರು ಇನ್ ಸರ್ವೀಸಲ್ಲಿರ್ತಕ್ಕಂತಹ ಶಿಕ್ಷಕರು ಕೂಡ ಚೆನ್ನಾಗಿ ಬರೆದು ಅವರು ಕೂಡ ಪಾಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಸೊ ಈಗ ಮುಂದಿನ ಪ್ರಶ್ನೆ ಏನು ಅಂತ ನಾವು ನೋಡೋದಾದರೆ, ಇಲ್ಲಿ ಭಾಳ ಇಂಪಾರ್ಟೆಂಟಾಗಿ TET pass ಆಗದೇ ಇರತಕ್ಕಂಥ ಅಭ್ಯರ್ಥಿಗಳಿಗೆ ನಾನು ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅವರು ಯಾರೆಲ್ಲ ಎಲಿಜಿಬಲ್ ಆಗಲಿಲ್ಲ, ಈಗೇನು ಅಧಿಕೃತ ಕೀ ಉತ್ತರಗಳನ್ನು ನೋಡಿದ್ರಿ, ಅದರಲ್ಲಿ ನಾವು ಎಲಿಜಿಬಲ್ ಆಗಿಲ್ಲ ಅಂತಕ್ಕಂಥವ್ರಿಗೆ ಈಗ ಮತ್ತೊಂದು ಅವಕಾಶ ಇದೆ. ಅದೇನಪ್ಪ ಅಂದರೆ CTET, so Central Teacher Eligibility Test ಅಂತಕ್ಕಂಥದ್ದು. ಸೊ ಇದನ್ನು ನೀವು ಈಗ ಬರೀಲಿಕ್ಕೆ ಅವಕಾಶ ಇದೆ. ಸೊ ನೀವು ಅಪ್ಲಿಕೇಶನನ್ನು ಹಾಕಿ CTETಯನ್ನು ಬರೀರಿ. ಯಾಕೆ ಅಂದರೆ ಶಿಕ್ಷಣ ಸಚಿವರು ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ಹೀಗೆ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ಈಗ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಬಹಳ ಬೇಗ ರೆಕ್ರೂಟ್ಮೆಂಟ್ ಬರುತ್ತೆ, 18,000 ಶಿಕ್ಷಕರ ನೇಮಕಾತಿ. ಅದರಲ್ಲಿ ಹೈಸ್ಕೂಲು, ಪ್ರಾಥಮಿಕ ಮತ್ತು GPSTR ಅಂದರೆ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ, ಪ್ರೌಢಶಾಲೆ ಎಲ್ಲವೂ ಇದ್ದಾವೆ ಅಂತ ಹೇಳ್ತಿದ್ದಾರೆ. ಮತ್ತು ಎಡೆಡ್ ಸ್ಕೂಲ್ಗಳು ಕೂಡ ಇದ್ದಾವೆ ಅಂತ ಹೇಳ್ತಿದ್ದಾರೆ. ಬಟ್ ಇಷ್ಟೇ ಪೋಸ್ಟ್ ಅಂತ ಎಲ್ಲೂ ಕೂಡ ಇಲ್ಲ. ಮತ್ತು ಅದರಲ್ಲಿ ಮುಂದುವರೆದು HK post, non HK post ಈ ರೀತಿ ಎಲ್ಲ ಕೇಳ್ತಾರೆ. ಸೊ ಇರಲಿ, ಬಟ್ ನೇಮಕಾತಿ ಅಂತೂ ಮಾಡ್ಕೊಳ್ತಾರೆ. ಅದಕ್ಕಾಗಿ ಎಲಿಜಿಬಿಲಿಟಿ ಬೇಕು. ಈ ಎಲಿಜಿಬಿಲಿಟಿಯನ್ನು ನಾವು TETಯಿಂದ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಥವಾ ನಮಗೆ ಸಮಸ್ಯೆ ಆಯಿತು ಅಂತಕ್ಕಂಥವ್ರು CTETನ್ನು ಅಪ್ಲೈ ಮಾಡ್ಬೋದು. ಸೊ ಈಗ ಅಪ್ಲಿಕೇಶನ್ ಕರೆದಿದ್ದಾರೆ, ಅದನ್ನು ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ ಹೇಗೆ ಏನು ಅಂತ. ದಿನಾಂಕಗಳನ್ನು ನಾನು ನಿಮಗೆ ಸ್ಪಷ್ಟವಾಗಿ ಕೊಡ್ತೇನೆ. ಇನ್ನೊಂದು, ಶಿಕ್ಷಕರ ಕೊರತೆ ತೀವ್ರವಾಗಿರೋದ್ರಿಂದ ಶಿಕ್ಷಕರ ನೇಮಕಾತಿ ಆಗೋದು 100% ಪಕ್ಕಾ ಅನ್ನುವಂಥ ಮಾಹಿತಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ TET pass ಆದವರು ಕೂಡ CTETಗೆ ಅಪ್ಲಿಕೇಶನನ್ನು ಹಾಕಿ ಅಂತ ಇಲ್ಲಿ ಒಂದು ಸೂಚನೆ. ಯಾಕೆ ಅಂದರೆ, ಸೊ ನೀವು ಕೂಡ ಒಂದು ಸ್ಕೋರನ್ನು ಮಾಡ್ತೀರಾ, ಜೊತೆಗೆ ಇಂಪಾರ್ಟೆಂಟಾಗಿ ಕಂಟಿನ್ಯೂಟಿ ಇರುತ್ತೆ, ನೀವು ಓದ್ತಕ್ಕಂಥದ್ದು ಕಂಟಿನ್ಯೂ ಆಗಿರುತ್ತೆ. ಈಗ CET notification ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ ನಾವೇನು ಮಾಡ್ತೀವಿ, ಓದೋದನ್ನು ಕಡಿಮೆ ಮಾಡ್ತೀವಿ. ಹಾಗಾಗಿ ಈ CTET application ಹಾಕಿದರೆ ನಿಮ್ಮ ರೀಡಿಂಗ್ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಇರುತ್ತೆ. ಸೊ ರೀಡಿಂಗು ಅಂದರೆ ಸ್ಟಡಿ ನಿಮ್ಮದು ಕಂಟಿನ್ಯೂಟಿ ಬೇಕು ಅಂತಂದರೆ CTETಗೆ ಅಪ್ಲಿಕೇಶನ್ ಹಾಕಿ. ಮತ್ತು CTETಯಲ್ಲಿ ನೀವು ಸ್ಕೋರ್ ಜಾಸ್ತಿ ಮಾಡಿದರೂ ಕೂಡ, ಇದರಲ್ಲಿ 90 ತೊಗೊಂಡು ಪಾಸಾಗಿ ಅದರಲ್ಲಿ ಏನಾದರೂ 100, 100 ಆ್ಯಂಡ್ ಸಮಥಿಂಗ್ ಆಯಿತು ಅಂದರೆ ಅದು ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. Compare to KTET, CTET easy ಇರುತ್ತೆ, ಆದರೆ ಮೀಡಿಯಮ್ ಮಾತ್ರ ಕಷ್ಟ ಇರುತ್ತೆ. ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ.
ಇನ್ನು ಪ್ರತಿ ವರ್ಷ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ KVS, Navodaya ಮುಂತಾದ ಪರೀಕ್ಷೆಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಇದಕ್ಕೆ ಅವರು ಕೇಳೋದು CTET. So ಗೊತ್ತಾಯ್ತಾ? ಅಂದರೆ ನಮ್ಮ ಕರ್ನಾಟಕದಲ್ಲಿ ನೋಟಿಫಿಕೇಷನ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಲ್ಲಿ ಎವ್ರಿ ಇಯರ್ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ನಿಮಗೆ KVS ಕೇಂದ್ರೀಯ ವಿದ್ಯಾಲಯ ಸಮಿತಿಗಳಲ್ಲಿ ಕಾಲ್ ಮಾಡ್ತಾನೆ ಇರ್ತಾರೆ, ನವೋದಯಗಳಲ್ಲಿ ಕಾಲ್ ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ನೋಟಿಫಿಕೇಷನ್ ಆಗುತ್ತೆ. ಅಂದರೆ ನಾವು CTET eligibility ಆಗಬೇಕಲ್ವ? ಸೊ ಆಗಬೇಕು ಅಂದರೆ, ನಿಮಗೆ ಹುದ್ದೆ ಬೇಕು ಅಂದರೆ ಬರೀ ಕನಸು ಕಾಣ್ಕೊತ ಕೂಡೋದಲ್ಲ, ನಾವು ಅದಕ್ಕೆ ತಕ್ಕಂಥ ಪ್ರಯತ್ನವನ್ನು ಮಾಡೋದು. ಹೇಗೆ ಪ್ರಯತ್ನ ಮಾಡಬೇಕು? ಅಪ್ಲಿಕೇಶನ್ ಹಾಕ್ರಿ. ಕೆಲವರು ದಿನಾಂಕಗಳನ್ನೇ ಸರಿಯಾಗಿ ನೆನಪಿಟ್ಕೊಳ್ಳಲ್ಲ. ಅಪ್ಲಿಕೇಶನ್ ಇದೆಯಾ? ಇನ್ನು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆನೇ ಒಂದು ನೆಗೆಟಿವ್ ಎನರ್ಜಿಯನ್ನು ಫೀಡ್ ಮಾಡ್ಕೊಬಿಡ್ತಾರೆ. ನಾವು ಆರ್ಟ್ಸ್, ನಮಗಾಗಲ್ಲ, ನಮಗೆ ಬರಲ್ಲ, ತುಂಬ ಕಾಂಪಿಟೇಷನ್ ಇರುತ್ತೆ, ನಮಗಿಷ್ಟು, ನಮಗೆ ಹಾಗೆ, ನಮಗೆ ಹೀಗೆ. ಇನ್ನು ಕೆಲವರು ಇರ್ತಾರೆ. ಸೊ ಈ ಸೈಕಾಲಜಿಯಲ್ಲಿ ಕಾರಣಗಳನ್ನು ಕೊಡ್ತಾರಲ್ಲ, ಆ ರೀತಿಯಲ್ಲಿ ಅವರನ್ನ ಸೇಫ್ ಮಾಡ್ಕೊಳ್ಳೋಕ್ಕೆ, ಅಯ್ಯೋ ನಾವು ಆಲ್ರೆಡಿ ಮದುವೆ ಆಗಿಬಿಟ್ಟಿದ್ದೀವಿ, ಮಗು ನೋಡ್ಕೋಬೇಕು, ಮನೆ ಇದೆ, ಇಷ್ಟು ಕಷ್ಟ ಅಷ್ಟು ಕಷ್ಟ, ಹಾಗೆ ಹೀಗೆ, ಮುಗೀತು. ಇನ್ನೂ ಕೆಲವರು ಇರ್ತಾರೆ, ಅಯ್ಯೋ ಅಪ್ಲಿಕೇಶನ್ ಫೀಸು ಈಗ ಆಲ್ರೆಡಿ ಸಾಕಷ್ಟು ಕಟ್ಟಿದ್ದೀವಿ, ಅದಕ್ಕೂ ದುಡ್ಡು ಕಟ್ಟಬೇಕು, ಹಾಗೆ ಎಲ್ಲ ನೆಗೆಟಿವ್ ಥಾಟ್ಗಳನ್ನು ಬದಿಗಿಡಿ. ಮೊದಲು ನೀವು ಸಿನ್ಸಿಯರ್ ಆಗಿ ಪ್ರಯತ್ನ ಮಾಡಿ, ಖಂಡಿತವಾಗಿ ನೀವು ಸಕ್ಸಸ್ ಆಗೇ ಆಗ್ತೀರಾ. ಪ್ರಯತ್ನನೇ ಮಾಡಲಿಲ್ಲ, ಲಾಟ್ರಿ ಟಿಕೆಟೇ ತಗೊಂಡಿಲ್ಲ, ಲಾಟ್ರಿ ಬೇಕು ನಮಗೆ ಅಂದರೆ ದುಡ್ಡು ದುಡ್ಡು ಹೊಡಿಬೇಕು ಅಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿದರೆ ದೇವ್ರು ಹೇಳೋದು ಮೊದಲನೇ ಪ್ರಶ್ನೆ, ಮೊದಲು ನೀವು ಲಾಟ್ರಿ ಟಿಕೆಟನ್ನು ಕೊಂಡುಕೊಳ್ಳಿ ಅಂತ. ಸೊ ನಾವು ಮೊದಲು ಅಪ್ಲಿಕೇಶನನ್ನು ಹಾಕಬೇಕು, ಅದಕ್ಕೆ ತಕ್ಕಂಥ ಸಣ್ಣ ಪ್ರಯತ್ನವನ್ನು ಮಾಡಬೇಕು. ಸೊ ಪ್ರಯತ್ನ ಮಾಡೋದನ್ನು ನೀವು ಹೇಗೆ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಕೇವಲ ರಾಜ್ಯ ಸರ್ಕಾರಿ ಒಂದು ನೌಕರಿಗೆ ನೀವು ವೆಯ್ಟ್ ಮಾಡಬೇಡಿ, ಬೇರೆ ಬೇರೆ ಒಂದು ಹುದ್ದೆಗಳನ್ನು ನೀವು ಹುಡುಕೊಂಡೋಗಿ. ಎಲ್ಲರೂ ಹೇಳೋದು ಅದನ್ನೇ, ನಾನು ಹೇಳೋದು ಅದನ್ನೇ. ಮತ್ತು ಇಂಥದೇ ಪೋಸ್ಟ್ ಅಂತಲ್ಲ, ಒಟ್ಟು ಯಾವುದಾದ್ರೂ ಒಂದು ನ್ಯಾಯಯುತವಾಗಿ ಮಾಡುವಂಥ ವೃತ್ತಿ ಅಲ್ಲೇನಿದೆ, ಸರ್ಕಾರದ ಅಂಡರಲ್ಲಿ ಬರುವಂಥ ಎಲ್ಲ ಜಾಬ್ಗಳಿಗೆ ನೀವು ಪ್ರಯತ್ನವನ್ನು ಮಾಡೋದನ್ನು ಬಿಡಬೇಡಿ. ಜೊತೆಗೆ ಈಗ ನಾನು ಆಗಲೇ ಹೇಳ್ದಂಗೆ ಕೇಂದ್ರೀಯ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ CTETಗೆ ಸಂಬಂಧಪಟ್ಟಂತೆ ದಿನಾಂಕಗಳನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಆ ದಿನಾಂಕಗಳು ಇಲ್ಲಿ ಬರ್ತಾ ಇದೆ. ಸೊ CTETಗೆ ಸಂಬಂಧಪಟ್ಟಂತೆ ನೋಡಿ, ಆನ್ಲೈನಲ್ಲೇ ಅರ್ಜಿ ಸಲ್ಲಿಸುವಂಥ ಅವಧಿ 27/11/2025ರಿಂದ 18/12 ಡಿಸೆಂಬರ್ 18ರವರೆಗೆ ಅವಕಾಶ ಇದೆ. ಇನ್ನು ಕೆಲವರು ಹೇಳ್ತಾರೆ, ಸರ್ ನೋಟಿಫಿಕೇಷನ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಡೇಟ್ ಕಾಲ್ ಮಾಡಿಲ್ಲ ಅನ್ನೋಂತಹ ಒಂದು ಪ್ರಶ್ನೆನ ನಮಗೆ ಇವತ್ತು ಕೇಳಿದ್ದಾರೆ. ಸೊ ಅಂದರೆ ಅವರಿಗೆ ಈಗ ಡೇಟ್ ಇದೆ, ಅಪ್ಲಿಕೇಶನ್ ಅಪ್ಲೈ ಮಾಡಲಿಕ್ಕೆ ಇದೆ ಅಂತಕ್ಕಂಥದ್ದು ಕೂಡ ಗಮನದಲ್ಲಿ ಇಲ್ಲ. ಸೊ ಈ ರೀತಿ ಕೇರ್ಲೆಸ್ ತುಂಬ ಒಳ್ಳೆಯದಲ್ಲ. ಸೊ ಅಪ್ಲಿಕೇಶನ್ ಹಾಕೋಕ್ಕೆ ಸಮಯ ಇದೆ, ಆನ್ಲೈನಲ್ಲಿ ನೀವು CTETಗೆ ಅಪ್ಲಿಕೇಶನನ್ನು ಹಾಕ್ಬೋದು. ನೆಕ್ಸ್ಟು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 18 ಡಿಸೆಂಬರ್ 2025 ರಾತ್ರಿ 11:59ಕ್ಕೆ ಮೊದಲು ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕ ಕೊನೆಯ ದಿನಾಂಕ ಅದೇ ದಿನವೇ 18ನೇ ತಾರೀಕು. ಪರೀಕ್ಷಾ ದಿನಾಂಕ ಬಂದು 8ನೇ ತಾರೀಕು ಫೆಬ್ರವರಿಯಲ್ಲಿ ಇರುತ್ತೆ. So this is the examination date. ಅವರು ಎಲ್ಲನೂ ಕೂಡ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನೀವು ಆ ಒಂದು CTET website ಏನಿದೆ ಅದರಲ್ಲೇ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಅಲ್ಲಿ ಯಾವ್ಯಾವ ನೋಟಿಫಿಕೇಷನ್ ಆಗಿದ್ದಾವೆ, ಏನು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಆನ್ಸರ್ಗಳು ಎಲ್ಲವೂ ಕೂಡ ನಿಮಗೆ ಅದರ ಬಗ್ಗೆ ಲಭ್ಯ ಇದೆ. ಅಥವಾ ಯಾವುದಾದ್ರೂ ಒಂದು ಯೂಟ್ಯೂಬ್ ಚಾನಲ್ಗೆ ಹೋದರೆ ನಿಮಗೆ ಅಲ್ಲಿ ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಸೊ ಇಷ್ಟನ್ನು ನೀವು ಮಾಡಿ, ನೀವು ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡಿಕೊಂಡು ಸರಿಯಾಗಿ ಅಪ್ಲಿಕೇಶನನ್ನು ಹಾಕಿ. ಅಪ್ಲಿಕೇಶನ್ ಹಾಕೋ ಮುಂದೆನೇ ಭಾಳ ಜನ ಹೆಸರು ಮಿಸ್ಟೇಕ್ ಆಯಿತು, ಇನಿಷಿಯಲ್ ಮಿಸ್ಟೇಕ್ ಆಯಿತು ಸರ್, ಅದು ಫೋಟೋ ತಪ್ಪಾಯಿತು, ಇದು ತಪ್ಪಾಯಿತು. ಇದು ಏನು ತೋರಿಸುತ್ತೆ ಅಂತಂದರೆ it is your what irresponsibility ಅನ್ನೋ ವರ್ಡ್. ಅದನ್ನು ನೀವು ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಬೇಜವಾಬ್ದಾರಿತನ, ಉದಾಸೀನ, ಹಾಗೆ ಹಿಂಗೆ ಅಂತೀವಿ ನಾವು. ಆದರೆ ಇಂಗ್ಲೀಷ್ನಲ್ಲಿ ಒಂದೇ ಇರ್ರೆಸ್ಪಾನ್ಸಿಬಿಲಿಟೀಸ್ ಅಂತ. ಅದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಅಂದರೆ ರೆಸ್ಪಾನ್ಸಿಬಿಲಿಟೀಸ್ ಆಗೋದು ಭಾಳ ಈಸಿ ಆಗುತ್ತೆ. ಓಕೆ, ಸೊ ರೆಸ್ಪಾನ್ಸಿಬಿಲಿಟೀಸ್ ಆದರೆ ನಾವು ಮುಂದೆ ರೆಸ್ಪೆಕ್ಟನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಮ್ಮವರೇ ನಮಗೆ ಹಿಂದಿಂದ ಮಾತಾಡ್ತಾರೆ, ಏನು ಓದಿದ್ದಾರೆ ಇವರು, ಇವ್ರೇನು ಕಲಿಸ್ತಾರೆ, ಏನು ಮಾಡ್ತಾರೆ ಇವರು, ಇವ್ರು ಇನ್ನು ಹೆಂಗೆ ಹೇಳ್ಕೊಡ್ತಾರೆ, ಅಥವಾ ಇವ್ರು ಇನ್ನು ಏನು ನೌಕರಿ ಹಿಡಿತಾರೆ, ಈ ಥರ ಎಲ್ಲ ಬರೋದು ಸಹಜ. ಆ ರೀತಿ ಮಾತುಗಳಿಗೆ ನೀವು ಬೇಜಾರಾಗೋದಕ್ಕಿಂತ ಛಲವಾಗಿ ತಗೊಂಡು ನೀವೇನು ಮಾಡಬೇಕಾಗುತ್ತೆ, ನಾನಿದನ್ನು ಸಮ್ ಪೀಪಲ್ಸ್ ನನಗೇನು ಮಾತಾಡಿದ್ದಾರೆ ಇವತ್ತು, ಯಾರೆಲ್ಲ ಕಾಲ್ ಮಾಡಿದ್ದಾರೆ, ಯಾರೆಲ್ಲ ಅವರ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ, ಆ ಅನುಭವಗಳನ್ನು ಆಧರಿಸಿ ನಾನು ನಿಮಗೆ ಈ ವಿಡಿಯೋವನ್ನು ತಿಳಿಸ್ಕೊಡ್ತೇನೆ. ಅನ್ಯಥಾ ಭಾವಿಸ್ಬೇಡಿ ಇವರೇನೋ ಹೇಳ್ತಾರೆ ಅಂತ. ಆಮೇಲೆ ಕ್ಲಾಸ್ ಇದನ್ನೇ ಒಂದು 10 ದಿನ ಅಥವಾ ಒಂದು ಸ್ವಲ್ಪ ದಿನ ಬಿಟ್ಟು ನೋಡಿದಾಗ ನಿಮ್ಮ ಜೀವನದಲ್ಲೂ ಇದೇ ಥರ ನಡೆದಿದ್ದರೆ ಹೌದು ಅಂತ ನಿಮ್ಗೆ ಕೂಡ ಅನಿಸ್ಬೋದು. ಸೊ ಹಾಗಾದರೆ ಈಗ ನಮಗನ್ಸುತ್ತೆ, ಸರ್ ನಾವೀಗ ಏನು ಮಾಡಬೇಕು ಇದಕ್ಕೆ ಏನು ಮಾಡಬೇಕಂದ್ರೆ ಜಾಬ್ ನ್ಯೂಸ್ಗೆ ಸಂಬಂಧಪಟ್ಟಂತೆ ನೀವು ಅಪ್ಡೇಟ್ ಇರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಗಳು ಅಥವಾ ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ, ಯಾವ್ದಾದ್ರು ಮ್ಯಾಗ್ಝಿನ್ಗಳು ಅಥವಾ ದಿನಪತ್ರಿಕೆಗಳು, ಉದ್ಯೋಗ ವಾರ್ತೆ ಇಂಥವನ್ನು ತರಿಸ್ಕೋಬೇಕು. ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಟೆಲಿಗ್ರಾಮ್ ಗ್ರೂಪ್ಗಳು ಆ ಥರ ಏನಾದ್ರು ಇತ್ತಂದರೆ ನೀವು ಅದನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. SR world ಅಂತ ಒಂದು ಚಾನಲ್ ಇದೆ ಅಲ್ಲ, ಶಂಕರ್ ಬಳ್ಳಿ ಸರ್ದು ಅವ್ರದ್ದಾಗಿರ್ಬೋದು, ಸಾಧನ ಅಕಾಡೆಮಿ ಆಗಿರ್ಬೋದು, ಇನ್ಯಾವುದೇ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಈ ಜಾಬ್ಗಳ ಬಗ್ಗೆ ಮಾಹಿತಿಯನ್ನು ಇಟ್ಕೋಬೇಕು. ಮತ್ತು ಈಗ ಸದ್ಯಕ್ಕೆ CTETಯನ್ನು ನೀವು ಅಪ್ಲೈ ಮಾಡಿದ್ರಿ ಅಂತ ಹೇಳಿದರೆ ಸ್ಕೋರನ್ನು ಹೆಚ್ಚು ಮಾಡ್ಕೋಬೋದು. ಜೊತೆಗೆ ನೀವು ಈಗ ಎಲಿಜಿಬಲ್ ಆಗಿಲ್ಲ ಅಂದರೆ ಅಲ್ಲಿ ಎಲಿಜಿಬಲ್ ಆದರೆ ಸ್ಟೇಟ್ ಗೌರ್ಮೆಂಟಲ್ಲೂ ಕೂಡ ನೀವು ಎಲಿಜಿಬಲ್ ಆಗ್ತೀರಾ. ಹಾಗೆಯೇ ಈಗೇನು KVS ಮತ್ತು ನವೋದಯದಲ್ಲಿ ಕಾಲ್ ಮಾಡ್ತಾರೆ ಅಂತ ಹೇಳಿದೆ, ಆ ಒಂದು ಶಾಲೆಗಳಿಗೂ ಕೂಡ ನೀವು ಅರ್ಹತೆಯನ್ನು ಹೊಂದುತ್ತೀರಾ. ಸೊ ಹಾಗಾದರೆ ಸಿಲೆಬಸ್ ಯಾವ ಥರ ಇರುತ್ತೆ? Same to the Karnataka state syllabus, ಅಂದರೆ ಕರ್ನಾಟಕ TETಗೆ ಏನು ಕೊಟ್ಟಿದ್ರು ಅದೇ ಥರನೇ ಸಿಲೆಬಸ್ ಇದೆ. ಆ ಸಿಲೆಬಸ್ ಕೂಡ ಒಂದ್ಸರಿ ನೋಡಿ.
ಸ್ನೇಹಿತರೆ, ಇದು CTET paper 2 syllabus. ಇದು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. 6ರಿಂದ 8ನೇ ತರಗತಿ ಶಿಕ್ಷಕರ ನೇಮಕಾತಿಗಾಗಿ 30 ಅಂಕಗಳಿಗೆ ನಾವಿಲ್ಲಿ CDP ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ, ಶೈಕ್ಷಣಿಕ ಮನೋವಿಜ್ಞಾನ 30 ಅಂಕಗಳಿಗೆ. ಅದರಲ್ಲಿ ಬಂದು ಅಂಕಗಳ ವಿಂಗಡಣೆ ಕೂಡ ಮಾಡಿದ್ದಾರೆ. Child development and elementary school ಕೊಟ್ಟಿದ್ದಾರೆ, ಅವೆಲ್ಲ ನೋಡ್ಬೋದು. ಅದೇ ಸೇಮ್ ನೀವೀಗೇನು ಓದಿದ್ರಲ್ಲ, ಪಿಯಾಜೆ, ಕೊಯ್ಲ್ಬರ್ಗು, ವೈಗೋಟ್ಸ್ಕಿಯ ಒಂದು ಅವೇ ಏನಿದ್ದಾವೆ ಆ ಎಲ್ಲ ಅಂಶಗಳನ್ನೇ ನಮಗಿಲ್ಲಿ ನೋಡ್ತಾ ಇದ್ದೀವಿ. ಇನ್ನೇನು ಚೇಂಜಸ್ ಏನೂ ಇಲ್ಲ. ಭಾಷೆ ಮತ್ತು ಇಂಟೆಲಿಜೆನ್ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಜೆಂಡರ್ ಬಯಾಸಿಸ್ಸು ಇವೆಲ್ಲ ಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಲರ್ನಿಂಗ್ ಆ್ಯಂಡ್ ಪೆಡಗಾಗಿ, ಕಲಿಕೆ ಮತ್ತು ಅದರ ಒಂದು ಬೋಧನಾ ವಿಧಾನ, ಅದಕ್ಕೆ ಸಂಬಂಧಪಟ್ಟಂತೆ 10 ಅಂಕಗಳಿಗೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಕ್ವಶನ್ಸ್ ಸೇಮ್, ಅಭಿಪ್ರೇರಣೆ ಅವೇ ಪಾಠಗಳಿದ್ದಾವೆ, ಯಾವೂ ಕೂಡ ಅಂಥ ಚೇಂಜಸ್ ಇಲ್ಲ. ಓಕೆ, ಸೊ ಇನ್ನು ಅದು ಸೈಕಾಲಜಿ ಆದರೆ ಲ್ಯಾಂಗ್ವೇಜ್ 1, ನೀವು ಕನ್ನಡನ ಆಯ್ಕೆ ಮಾಡಿದ್ರೆ ಕನ್ನಡನೇ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ಪೆಡಗಾಗಿಗೆ ಸಂಬಂಧಪಟ್ಟಂತೆ 15 ಅಂಕಗಳಿದ್ದಾವೆ. ಆ ಒಂದು ಕಂಟೆಂಟಿಗೆ ಸಂಬಂಧಪಟ್ಟಂತೆ 15 ಅಂಕಗಳಿದ್ದಾವೆ. ಸೊ ಎಲ್ಲವೂ ಕೂಡ ಇಲ್ಲಿ grammar same, verbal ability, prose and poetry, literacy ಇವಕ್ಕೆ ಸಂಬಂಧಪಟ್ಟಂತೆ ಲಿಟ್ರೇಸಿಗೆ ಏನಿದೆ ಅವೇ ಒಂದು ಸೇಮ್. ನೀವೇನು ಕನ್ನಡದಲ್ಲಿ ಓದಿದಿರಿ ಅವನ್ನೇ ಅಂಶಗಳನ್ನು ಫಸ್ಟ್ ಲ್ಯಾಂಗ್ವೇಜ್ ಕೊಡ್ತಾರೆ, ಕನ್ನಡನೇ ಇರುತ್ತೆ ಅಲ್ಲಿ. ಇನ್ನು ಒಂದು ಪೆಡಗಾಗಿ ಬಂದು ಬೋಧನಾಶಾಸ್ತ್ರದಲ್ಲೂ ಕೂಡ ಆ್ಯಸ್ it is ಕನ್ನಡದಲ್ಲಿ ನೀವು ಏತು ನೋಡಿದ್ರಿ ಅವೇ ಇರ್ತವೆ. ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ ರೀತಿ ಬಳಸ್ಕೋಬೇಕು ಅಂತ. This is language 1. ಅದೇ ರೀತಿ same as it is language 2ಗೆ 15 + 15. ನಿಮಗೆ ಇಂಗ್ಲೀಷನ್ನು ತೊಗೊಂಡ್ರೆ ಇಂಗ್ಲೀಷು, ಕನ್ನಡ ತೊಗೊಂಡ್ರೆ ಕನ್ನಡ, ನೀವು ಯಾವುದನ್ನು ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸು 60 ಕ್ವಶನ್ಸ್ ಇರ್ತವೆ. ಮ್ಯಾಥಮೆಟಿಕ್ಸ್ 30 ಕ್ವಶನಲ್ಲಿ 20 ಕಂಟೆಂಟ್ ಮೇಲೆ ಕ್ವಶನ್ಸ್ ಇರ್ತವೆ. ಸೇಮ್ ಕಂಟೆಂಟು. ನಾನಂತೂ ಇದರಲ್ಲಿ ಯಾವುದೇ ಒಂದು ಪೈಸದ ಭಾಗ ವ್ಯತ್ಯಾಸ ಕಂಡು ಬಂದಿಲ್ಲ CTETಲ್ಲಿ. Knowing our numbers, playing with numbers, whole numbers, negative numbers and integers, fractions, ಆಲ್ಜಿಬ್ರಾದಲ್ಲಿ introduction to algebra, ratio and proportions, geometry, ಅದರಲ್ಲಿ basic geometrical ideas 2D ಮತ್ತು 3D, next symmetry, ಆಮೇಲೆ ಕನ್ಸ್ಟ್ರಕ್ಷನ್ನು, ಮತ್ತು ಅದರಲ್ಲಿ ಬಂದು ಪ್ರೊಟೆಕ್ಟ್ರು, ಕಾಂಪಾಸು ಇವನ್ನೆಲ್ಲ ಹಾಕಿ ಮಾಡುವಂಥ ಲೆಕ್ಕಗಳು, ಮೆನ್ಸುರೇಷನ್ನು, ಡಾಟಾ ಹ್ಯಾಂಡ್ಲಿಂಗು, ಇದಿಷ್ಟು. ಇದರಲ್ಲಿ ಏನಾದರೂ ಬಿಟ್ಟೋಗಿದೆಯಾ? ಎಲ್ಲ ಇದೆ. ಸೇಮ್ ಏನು ಪ್ರೈಮರಿ ಸ್ಕೂಲ್ ಸಿಲೆಬಸ್ ಇದೆ, ಹೈಸ್ಕೂಲ್ ಸಿಲೆಬಸ್ ಇದೆ, ಅದೇನೆ. ಇನ್ನು ಪೆಡಗಾಗಿಗೆ ಸಂಬಂಧಪಟ್ಟಂತೆಯೂ ಕೂಡ ಅದೇ ಇದೆ, ಅಂಥ ವ್ಯತ್ಯಾಸ ಏನಿಲ್ಲ. 10 ಮಾರ್ಕ್ಸಿಗಿರುತ್ತೆ. As it is science, food, materials, ಇವೇ ಪಾಠಗಳು, ಏನು ಚೇಂಜಸ್ ಇಲ್ಲ ನೋಡಿ. ಅಲ್ಲೂ ಕೂಡ 15 ಅಂದರೆ.
ಥಿಯರಿ 20 ಮಾರ್ಕ್ಸಿಗಿದ್ದರೆ ಅದರ ಒಂದು ಪೆಡಗಾಗಿ 10 ಮಾರ್ಕ್ಸಿಗಿರುತ್ತೆ. ಇದನ್ನು ನೀವು ನೋಡಿಕೊಂಡ್ರಿ ಅಂದರೆ ಆರಾಮಾಗಿ ಮಾರ್ಕ್ಸನ್ನು ತೊಗೋಬೋದು. ಇನ್ನು ಸೋಷಿಯಲ್ ಸೈನ್ಸ್ನವರು ಕೂಡ, ನಿಮಗೂ ಕೂಡ ಅದೇ ಥರನೇ ಪ್ರಶ್ನೆಗಳು ಬರುತ್ತೆ. 60 ಅಂಕಗಳಲ್ಲಿ 40ಕ್ಕೆ ಕಂಟೆಂಟ್ ಇರುತ್ತೆ, ಇನ್ನು 20 ಪೆಡಗಾಗಿ ಇರುತ್ತೆ. ಇಲ್ಲಿ ಕೂಡ ಎಲ್ಲ ಸಿಲೆಬಸ್ ಆ್ಯಸ್ it is ಏನು ನೀವು ಓದಿದ್ರಿ ಈಗ TETಗೆ ಅದೇ ಥರನೇ ಇರುತ್ತೆ. ಸೊ ಇದನ್ನು ನೀವು ಕಂಟಿನ್ಯೂಟಿಯಾಗಿ ಓದಬೇಕು ಅಥವಾ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಕಾಲ್ ಮಾಡುವಂಥ ಜಾಬನ್ನು ನಾವು ತೊಗೋಬೇಕು. ಈ ರೀತಿ ನಿಮಗೇನಾದರೂ ಇತ್ತು ಅಂದರೆ ಆ ಏಮನ್ನು ನೀವು ಸಕ್ಸಸ್ ಆಗಬೇಕಾದ್ರೆ ಈಗ CTETಗೆ ಅಪ್ಲಿಕೇಶನನ್ನು ಹಾಕಬೇಕು. So or else daily continuous ಆಗಿ ನೀವು 1 ಅವರ್ ಅಥವಾ 2 ಅವರ್ಸ್ ಸ್ಟಡಿ ಮಾಡಬೇಕು. ಎಕ್ಸಾಮ್ ಕಾಲ್ ಆದಾಗ ಇನ್ನೂ ಹೆಚ್ಚಿನದಾಗಿ ಸ್ಟಡಿ ಮಾಡಬೇಕು. ಮತ್ತೊಬ್ಬರದ್ದು ಒಂದು ಪ್ರಶ್ನೆ ಇತ್ತು, ಆ ಪ್ರಶ್ನೆನ ನಾನು ಇಲ್ಲಿ ತಗೊಳ್ತೀನಿ. ಏನಪ್ಪ ಅಂತಂದ್ರೆ, ಸರ್ ನಾನು ಸೋಷಿಯಲ್ ಸೈನ್ಸ್ ಕ್ಯಾಂಡಿಡೇಟು, ತುಂಬಾ ಓದಿದ್ದೀನಿ. ನಾನು ಹೆಂಗೆ ಓದಿದ್ದೀನಿ ಅಂದರೆ 6ರಿಂದ 10ರವರೆಗೆ ಎಲ್ಲ ಒಂದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ರೆಫರ್ ಮಾಡಿದ್ದೀನಿ ಸೋಷಿಯಲ್ ಸೈನ್ಸಿಗೆ. ಈ ಏನು 60 ಮಾರ್ಕ್ಸಿಗೆ ತುಂಬ ಚೆನ್ನಾಗಿ ಪಾಯಿಂಟ್ಸ್ ನೋಟ್ಸನ್ನು ಮಾಡಿಕೊಂಡು ಓದಿದ್ದೀನಿ. ಯಾವ ಪಾಠದಲ್ಲಿ ಯಾವುದೇ ಲೈನನ್ನು ನಾನು ಬಿಟ್ಟಿಲ್ಲ. ಬಟ್ ನಾನೀಗ 106 ಸ್ಕೋರ್ ಮಾಡಿದ್ದೀನಿ. ನನಗೆ ಯಾಕೆ 120 ಬರಲಿಲ್ಲ? ನನಗೆ ಯಾಕೆ 130 ಬರಲಿಲ್ಲ? ನಾನು ಏನು ತಪ್ಪು ಮಾಡಿದ್ದೀನಿ? ನಂದು ಎಲ್ಲಿ ಎಡವಿದ್ದೀನಿ? ಸೊ ಈ ಒಂದು ಪ್ರಶ್ನೆಯನ್ನು ಅವ್ರು ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ನಾನು ಅವರಿಗೆ ಕೊಡುವಂಥ ಸಜೆಷನ್ ಇಷ್ಟೇ. ಸೊ ನಾನು ಅವ್ರು ಕೇಳಿದಂಥ ಓದಿದಂಥ ಅವಧಿ ಏನಿತ್ತು ಅದು ಶಾರ್ಟ್ ಟರ್ಮ್ ಆಗಿತ್ತು. ಅಂದರೆ ಏನು, ಲಾಸ್ಟ್ ಒಂದು ತಿಂಗಳಿಂದ ಅಷ್ಟೇ ಓದಿದ್ದಾರೆ ಅವರು. ಜೊತೆಗೆ ಏನಪ್ಪ ಅಂದರೆ ಬೇಗ ಮಾಡ್ತೀನಿ ಅಂತಕ್ಕಂಥ ಕನ್ಫ್ಯೂಷನ್ಸನ್ನು ಇಟ್ಕೊಂಡಿದ್ರು ಎರಡನೇದು. ಮತ್ತೊಂದು ಅವರೇ ಹೇಳಿದ್ದು ಏನಂದರೆ, ಸರ್ ನಾನು ಬೇಗ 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 ಎಲ್ಲ ಹಾಕೊಂಡು ಹೋಗ್ಬಿಟ್ಟೆ, ಲಾಸ್ಟಿಗೆ ಅರ್ಧ ಗಂಟೆ ಉಳಿದಿತ್ತು ಅಂತ ಹೇಳಿದರು. ಇಲ್ಲಿ ಅಪಘಾತಕ್ಕೆ ಅವಸರವೇ ಕಾರಣ ಅಂತಾರಲ್ಲ ಹಾಗೆ, ಅದರಲ್ಲಿ 4-5 ಮಾರ್ಕ್ಸಿಗೆ ಗೊತ್ತಿದ್ದು ತಪ್ಪು ಹಾಕಿದ್ದೀನಿ ಅಂತ ಹೇಳಿದರು. ಸೊ ಹೀಗೆ ಸರ್ ಸಂಧಿಗಳು ಪರ್ಫೆಕ್ಟ್ ಆಗಿದೆ, ಆದರೂ ಕೂಡ ನನಗೆ ತಪ್ಪಾಗಿದೆ. ಸೊ ಇದು ನಿಮ್ಗೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಅದೇ ಥರ ಆಗುತ್ತೆ. ಪರೀಕ್ಷೆ ಅಂದ್ರೇ ಹಾಗೆ, ಅದು ನಿಮ್ಮನ್ನು ಪರೀಕ್ಷೆ ಮಾಡುತ್ತೆ. So 106 is a small matter, ಇದೊಂದು ಸಣ್ಣ ಸಂಖ್ಯೆ ಏನಲ್ಲ, ಎಷ್ಟೋ ಜನ ಎಲಿಜಿಬಲ್ ಕೂಡ ಆಗಲ್ಲ. ಬಟ್ ಆದರೂ ಅವ್ರು ತುಂಬ ನರ್ವಸ್ ಆಗಿ, ಬೇಜಾರಾಗಿ, ಡಿಪ್ರೆಷನ್ ಆಗಿ ಫೋನ್ ಮಾಡಿದರು. ಇರಲಿ, ಸೊ ತೊಂದರೆ ಇಲ್ಲ, ನೀವು ಕೂಡ ತುಂಬ ಎಫರ್ಟ್ ಹಾಕಿದ್ದೀರಿ. ಆದರೆ ಆ ಎಫರ್ಟ್ ನೀವು ಇನ್ನಷ್ಟು ಕಂಟಿನ್ಯೂಟಿ ಮಾಡಿ, ಖಂಡಿತವಾಗಿ ನೀವು ಕೂಡ GPSTR pass ಆಗೇ ಆಗ್ತೀರಾ. ಹಾಗಂತೇಳಿ ನೀವು ನಾನು